ನಿವೃತ್ತಿ ಕರ್ನಾಟಕ ನಿವೃತ್ತಿ ನೌಕರರ ವೇದಿಕೆ ವತಿಯಿಂದ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತೆರಡರಂದು ಭಾರೀ ಪ್ರಮಾಣ ದೊಡ್ಡ ಪ್ರತಿಭಟನೆ ಸ್ವತಂತ್ರ ಉದ್ಯಾನವನದಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಿವೃತ್ತಿ ಸೌಲಭ್ಯಗಳನ್ನು ಒದಗಿಸುವಂತೆ ರಾಜ್ಯ ಸರ್ಕಾರದ ಮೇಲೆ ಹಲವು ದಿನಗಳಿಂದ ಒತ್ತಡವನ್ನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಣ್ಮುಖಯ್ಯ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಕೂಡ ನಡೆಸಲಾಗಿತ್ತು. ವಿಶೇಷವಾಗಿ ನಿವೃತ್ತ ಲೋಕ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸೇರಿದಂತೆ ಅನೇಕ ಗಣ್ಯರು ಕೂಡ ಈ ಒಂದು ಪ್ರತಿಭಟನೆ ಭಾಗವಹಿಸಿ ಅವರಿಗೆ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಏನು ಭರವಸೆ ನೀಡಿತ್ತು ಅದನ್ನು ಇದುವರೆಗೂ ಕೂಡ ಈಡೇರಿಸುವಂಥ ಕೆಲಸ ಮಾಡೋದು. ಆ ಹಿನ್ನೆಲೆಯಲ್ಲಿ ಈ ಭಾರಿ ಪ್ರಮಾಣದ ಪ್ರತಿಭಟನೆಯನ್ನು ಕೂಡ ಇದೇ ಇಪ್ಪತ್ತೆರಡು ಹಮ್ಮಿಕೊಳ್ಳದೆ ಈ ಕುರಿತಂತೆ ನಮ್ಮ ಮಾಹಿತಿ ನೀಡಲಿಕ್ಕೆ ಸ್ವತಃ ಷಣ್ಮುಖಯ್ಯನವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಜೊತೆ ಮಾತಾಡ.
ನಮಸ್ಕಾರ. ಮೊಟ್ಟ ಮೊದಲದಾಗಿ ನಮ್ಮ ವೇದಿಕೆಯಿಂದ ಮಾಧ್ಯಮ ಪ್ರತಿನಿಧಿಗಳ ತಮ್ಮನ್ನು ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ನಾನು ಕಳೆದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ನಿವೃತ್ತನಾದೆ. ಸರ್ಕಾರ ನಮಗೆ ಏಳನೇ ವೇತನ ಅಂತ ಹೇಳ್ಬಿಟ್ಟು ಜಾರಿಗೆ ಮಾಡ್ತು. ಆ ಜಾರಿಗೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಮಿತಿಯ ಅಧ್ಯಕ್ಷರಾಗಿದ್ದಂಥ ಸುಧಾಕರ್ ಅವರು ಸ್ಪಷ್ಟವಾಗಿ ಬರೆದಿದ್ದಾರೆ, ಒಂದು ಏಳು ಇಪ್ಪತ್ತೆರಡರಿಂದ ಯಾವ ನೌ ನೌಕರ ಒಂದು ದಿವಸ ಕೆಲಸ ಮಾಡಿದ್ರು ಅವರಿಗೆ ಏಳನೇ ವೇತನಕ್ಕೆ ಸಂಬಂಧಪಟ್ಟಂಥ ನಿವೃತ್ತಿ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಈ ಸರ್ಕಾರದವರು ಒಂದು ಏಳು ಇಪ್ಪತ್ತ್ಮೂರಕ್ಕೆ ಅವ್ರು ಹೇಳ್ದಂತೆ ಅವರು ನಮಗೆ ಎಲ್ಲ ಪೆನ್ಷನನ್ನು ಕೊಟ್ಟಿದ್ದಾರೆ, ಪಿಂಚಣಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲೇ ನಮಗೆ ಅನ್ಯಾಯ ಮಾಡಿಲ್ಲ. ಏಳನೇ ವೇತನಕ್ಕೆ ಸಂಬಂಧಪಟ್ಟಂಥ ಪಿಂಚಣಿಯನ್ನು ಕೊಟ್ಟಿದ್ದಾರೆ. ಆದರೆ ನಿವೃತ್ತಿ ಸೌಲಭ್ಯಗಳಾದಂಥ ಡಿ ಸಿ ಆರ್ ಜಿ ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಮತ್ತು ಇ ಎಲ್ ಸರೆಂಡರ್ ಅಂತ ಸಹ ಇರುತ್ತೆ, ಎನ್ಕ್ಯಾಶ್ಮೆಂಟ್ ಅಂತ ಹೇಳ್ಬಿಟ್ಟು ಅದರ ಆ ಸೌಲಭ್ಯಗಳನ್ನು ಅವರು ಇನ್ನೂ ಸಹ ದೊರಕಿಸಿಕೊಟ್ಟಿರೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಕಳೆದ ಆಗಸ್ಟಿನಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಆಗಸ್ಟ್ ಹನ್ನೊಂದಕ್ಕೆ ಒಂದು ವರ್ಷ ಆಯ್ತು ನಾವು ಹೋರಾಟ ಮಾಡೋಕ್ಕೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರದಷ್ಟು ಪತ್ರಗಳು ಮಾನ್ಯ ಸಂತೋಷ್ ಹೆಗಡೆ ಅವರು ನೇರವಾಗಿ ಹೇಳಿದ್ದಾರೆ, ಸಂವಿಧಾನದ ಹದಿನಾಲ್ಕನೇ ಪ್ರಕಾರ ಹದಿನಾಲ್ಕರ ಪ್ರಕಾರ ಇವರಿಗೆ ನಿವೃತ್ತಿ ಸೌಲಭ್ಯವನ್ನು ಕೊಡೋದಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತಕ್ಕಂಥ ಮಾತನ್ನು ಯಾವ ಸರ್ಕಾರನೂ ಹೇಳ್ಬಾರ್ದು ಅನ್ನೋದನ್ನು ಸುಪ್ರೀಂ ಕೋರ್ಟ್ ಮಾಡಿದೆ. ಸಾಂವಿಧಾನಿಕವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ, ಕೆಲಸ ಮಾಡಿದ್ದಕ್ಕೆ ನೀವು ಕೊಡಲೇಬೇಕು, ಅದನ್ನು ಕೂಡಲೇ ನೀವು ಅವರಿಗೆ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಸಹ ಅವರು ಹೇಳಿದ್ದಾರೆ. ಈ ಸ ಸಂತೋಷ್ ಹೆಗಡೆ ಅವರ ಪತ್ರದ ಬಗ್ಗೆ ಮೊನ್ನೆ ಏನು ವಿಧಾನ ಪರಿಷತ್ನಲ್ಲಿ ಸಭೆ ನಡೀತಾನೆ, ಈಗ ನಡೀತಾ ಇದೆ, ಅಧಿವೇಶನ ನಡೀತಾ ಇದೆ. ಆ ಸಂದರ್ಭದಲ್ಲಿ ಅರುಣ್ ಅವರು ವಿಧಾನ ಪರಿಷತ್ ಸದಸ್ಯರು, ಶಂಕರಮೂರ್ತಿ ಅಂತ ಏನು ಸಭಾಪತಿಗಳಿರ್ತಾರೆ, ಅವ್ರ ಮಗ ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅವರು ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಟ್ಟಿಲ್ಲ. ಹೇಳ್ತಾ ಇದ್ದೀವಿ, ನಾವು ನೌಕರಿಗೆ ಸೇರುವಂಥ ಸಂದರ್ಭದಲ್ಲಿ ಎಲ್ಲರೂ ಎಂಬತ್ತಾರರಿಂದ ಈ ಕಡೆ ನೌಕರಿ ತಗೊಂಡಿರೋ ನೌಕರಿಗೆ ಸೇರುವಂಥ ಸಂದರ್ಭದಲ್ಲಿ ಸರ್ಕಾರ ನಮಗೆ ಮುಚ್ಚಳಿಕೆಯನ್ನು ಕೊಟ್ಟಿದೆ.
ನೀವು ನಿವೃತ್ತರಾದಂಥ ಸಂದರ್ಭದಲ್ಲಿ ನಿಮಗೆ ಡಿಸ್ಚಾರ್ಜ್ ಕೊಡ್ತೀವಿ, ನಿಮಗೆ ಕಮ್ಯುಟೇಷನ್ ಕೊಡ್ತೀವಿ, ನಿಮಗೆ ಇ ಎಲ್ ಸರೆಂಡರ್ ಮಾಡ್ತಕ್ಕಂಥ ಹಣಕಾಸು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಗೆ ಬರಬೇಕಾಗಿರೋ ಹಣವನ್ನು ಕೇಳ್ತದೆ ಹೊರತಾಗಿ ನಾವು ಬರದೇ ಇರ್ತಕ್ಕಂಥ ಹಣವನ್ನು ನಾವು ಕೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಈ ವಿಚಾರವಾಗಿ ನಾವು ಹಗಲು ನಾವು ಈಗಾಗಲೇ ಇವರಿಗೆ ಧರಣಿ ಮಾಡಬಾರ್ದು, ಮನವಿ ಕೊಡಬಾರ್ದು. ಯಾಕಂದರೆ ಇಪ್ಪತ್ತು ಸಾವಿರದಷ್ಟು ಪತ್ರಕ್ಕೆ ಒಂದು ಉತ್ತರ ಕೊಡೋದಕ್ಕೆ ಸರ್ಕಾರದಲ್ಲಿ ಬೆಲೆ ಇಲ್ಲ. ಅಣ್ಣಾ ಹಜಾರೆ ಅವರು ಬರೆದ ಪತ್ರಕ್ಕೆ ಒಂದು ಪತ್ರ ಇವತ್ತಿನವರೆಗೂ ಬರೆದಿಲ್ಲ, ಸಂತೋಷ್ ಹೆಗ್ಡೆ ಅವರು ಬರೆದಂಥ ಪತ್ರಕ್ಕೆ ಒಂದು ಪತ್ರ ಬರೆದಿಲ್ಲ ಅಂತಂದು ಹೇಳಿದ್ರೆ ಇವ್ರಿಗೆ ಮನವಿ ಕೊಡೋದು ಒಂದೇ, ಸುಮ್ಮನೆ ಇರೋದು ಒಂದೇ. ಅದೇನು ಹೇಳ್ತಾರಲ್ಲ, ಗುಡ್ಡದ ಮೇಲೆ ನೀರು ಹೊಯ್ದಂಗೆ ಅಂತ ಹೇಳ್ಬಿಟ್ಟು ಆ ರೀತಿ ಆಗ್ತದೆ ಅಂತೇಳಿ ನಾವು ಕೊಡಬಾರ್ದು ಅಂತ ತೀರ್ಮಾನ ಮಾಡಿದ್ವಿ. ಆದರೆ ಇದು ಒಂದು ಸಂದರ್ಭದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಧರಣಿಯನ್ನು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ನಾವು ಧರಣಿಯನ್ನು ಮಾಡ್ತಾ ಇದ್ವಿ. ಅವತ್ತಿನ ದಿವಸ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರು ದಯವಿಟ್ಟು ಧರಣಿಯಲ್ಲಿ ಬರಬೇಕು, ಪಾಲ್ಗೊಳ್ಬೇಕು, ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ತಮ್ಮ ವಾಹಿನಿ ಮುಖಾಂತರ ಮಾಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ನಮ್ಮ ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ. ಈ ಇವರು ಜಿ ಎಸ್ ಟಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಶ್ರೀಮಾನ್ ಜಗದೀಶ್ ರಾವ್ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದಲ್ಲಿದ್ದಾರೆ. ಮೈಸೂರಿನ ಸಿದ್ದರಾಜು ಅಂತ ಹೇಳ್ಬಿಟ್ಟು ಅವರು ಇಂಜಿನಿಯರ್ ಆಗಿಬಿಟ್ಟು ಅಭಿಯಂತರಾಗಿ ಕೆಲಸವನ್ನು ಕರ್ತವ್ಯವನ್ನು ಮಾಡಿದ್ದಾರೆ. ಇವರು ರಂಗಣ್ಣ ಅಂತ ಹೇಳ್ಬಿಟ್ಟು ಜಿ ಎಸ್ ಟಿಯಲ್ಲಿ ಕೆಲಸ ಮಾಡಿದ್ದಾರೆ. ನಾವೆಲ್ಲ ಕೆಲಸ ಮಾಡಿದ್ದೀವಿ. ದಯಮಾಡಿ ನಾವು ಕೆಲಸ ಮಾಡಿದ ದುಡ್ಡನ್ನು ಕೊಡಲಿಕ್ಕೆ ನಾವು ಸರ್ಕಾರವನ್ನು ಒತ್ತಾಯಿಸಿದೇವೆ ವಿನಃ ಯಾರಿಗ ಕೊಡ್ತಕ್ಕಂಥ ಈ ಬಿಟ್ಟಿ ಭಾಗ್ಯಗಳಲ್ಲಿ ಬಿಟ್ಟಲ್ಲ. ನಮಗೇನು ದುಡ್ಡು ಕೊಡಬೇಕಾಯ್ತೋ ಏಳನೇ ವೇತನಕ್ಕೆ ಬಿಡುಗಡೆ ಮಾಡಿದ್ರೆ ಅದರಲ್ಲೇ ಆರು ಏಳು ಸಾವಿರ ಕೋಟಿ ಉಳಿದಿದೆ. ಈ ಮಾತನ್ನು ನಾನು ಹೇಳ್ತಾ ಇಲ್ಲ, ಆರ್ಥಿಕ ಇಲಾಖೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥವ್ರು ಏನು ನಮಗೆ ಆದೇಶಗಳನ್ನು ಹೊರಡಿಸ್ತಾರೆ ಅವರೇ ಹೇಳಿದ್ದಾರೆ, ಸರ್ಕಾರದಲ್ಲಿ ದುಡ್ಡಿದೆ ಕಣ್ರಿ, ನಿಮಗೆ ನಾವು ಕೊಡಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಇವ್ರು ಕೊಡದೆ ಹೋದ್ರೂ ಪರವಾಗಿಲ್ಲ, ನಮಗೆ ಯಾಕೆ ಕೊಡಲ್ಲ ಅನ್ನೋದನ್ನು ಅವರು ನಮಗೊಂದು ಪತ್ರ ಕೊಡ್ಬೇಕು ಅನ್ನೋದನ್ನು ಒತ್ತಾಯ ಮಾಡ್ತದೆ. ನಮಸ್ಕಾರ.